ಮಹಾಭಾರತ ಜೀವನದ ಕಲೆ. ಲೋಭದಿಂದಾಗಲಿ, ಜೀವಿತದ ಕಾರಣಕ್ಕಾಗಿಯೇ ಆಗಲಿ ಧರ್ಮವನ್ನು ಪರಿತ್ಯಾಗ ಮಾಡಬಾರದು. ಧರ್ಮವು ನಿತ್ಯವಾದುದು. ಸುಖ ದುಃಖಗಳು ಅನಿತ್ಯವಾದವುಗಳು, ಶಾಶ್ವತವಾದವುಗಳಲ್ಲ. ಜೀವನು ನಿತ್ಯನು. ಅವನ ಬಂಧನಕ್ಕೆ ಕಾರಣಭೂತವಾದ ಶರೀರವು ನಿತ್ಯವಲ್ಲ. ಇದು ಮಹಾಭಾರತದಲ್ಲಿ ವ್ಯಾಸರು ಮನುಷ್ಯನಾಗಿ ಹುಟ್ಟಿದ ಪ್ರತಿ ವ್ಯಕ್ತಿಯನ್ನು ಉದ್ದೇಶಿಸಿ ಹೇಳುವ ಅಮೃತವಾಣಿ. ಮನುಷ್ಯನಾಗಿ ಹುಟ್ಟಿ ಶಾಶ್ವತ ಸುಖಕ್ಕೆ ದಾರಿ ಪಡೆಯಲು ಅಪೇಕ್ಷಿಸುವ ಪ್ರತಿ ವ್ಯಕ್ತಿ ತನ್ನ ಜೀವನದಲ್ಲಿ ಇಲ್ಲಿ ತಿಳಿಸಿರುವ ಮಾರ್ಗವನ್ನು ಅನುಸರಿಸಿ ನಡೆದರೆ ಆನಂದಮಯ ಜೀವನಕ್ಕೆ ನಾಂದಿಯಾಗುತ್ತದೆ. ಹೆಣ್ಣಾಗಲಿ ಗಂಡಾಗಲಿ ಆತ್ಮೋದ್ಧಾರಕ್ಕೆ ಧರ್ಮಾಚರಣೆಯೇ ಮೂಲ. ಈ ತತ್ವವನ್ನು ಇಲ್ಲಿ ಒತ್ತಿ ಹೇಳುತ್ತಾರೆ. ಯಾವುದೇ ಕಾರಣಕ್ಕೂ ಧರ್ಮಹೀನ ಮಾರ್ಗದಲ್ಲಿ ಬದುಕಬಾರದು. ಧರ್ಮವೇ ಶಾಶ್ವತ ಸುಖ. ಸುಖ ದುಃಖಗಳು ಸ್ಥಿರವಲ್ಲ. ಪಾಪ ಪುಣ್ಯಗಳಿಸುವ ಶರೀರ ಸ್ಥಿರವಲ್ಲ. ಪಾಪ ಪುಣ್ಯ ಗಳಿಸುವ ಶರೀರ ಸ್ಥಿರವಲ್ಲ. ಸಾರಭೂತವಾದ ಉಪದೇಶವಿರುವ ಭಾರತ ಸಾವಿತ್ರಿ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿರುವ ಮಹಾಭಾರತದ ಈ ಶ್ಲೋಕಗಳನ್ನು ಯಾವನು ಮುಂಜಾನೆ ಎದ್ದೊಡನೆಯೇ ಪಠಿಸುವನೋ ಅವನು ಸಮಗ್ರ ಮಹಾಭಾರತವನ್ನೇ ಅಧ್ಯಯನ ಮಾಡಿದ ಫಲವನ್ನು ಹೊಂದಿ ಪರಬ್ರಹ್ಮ ಪರಮಾತ್ಮನನ್ನು ಸಾಕ್ಷಾತ್ಕರಿಸಿಕೊಳ್ಳುತ್ತಾನೆ. ಇದು ಮಹಾಭಾರತದ ಆದೇಶ. ಮಹಾಭಾರತ ಇಡೀ ಮಾನವಕುಲಕ್ಕೆ ಜೀವನದ ಕೈಗನ್ನಡಿ. ಮಹಾಭಾರತದ ಸಾರಭೂತವಾದ ಶ್ಲೋಕಗಳನ್ನು ನಿತ್ಯ ಬೆಳಿಗ್ಗೆ ಪಠಿಸಿ ಅರ್ಥ ತಿಳಿದು ಜೀವನದಲ್ಲಿ ಅಳವಡಿಸಿಕೊಂಡು ಬದುಕಿದರೆ ಅದು ನಮ್ಮನ್ನು ಪರಬ್ರಹ್ಮ ಸಾಕ್ಷಾತ್ಕಾರ ಮಟ್ಟಕ್ಕೆ ಕರೆದೊಯ್ಯುತ್ತದೆ. ಯಾವ ರೀತಿಯಲ್ಲಿ ಐಶ್ವರ್ಯದಿಂದಲೂ ಗುಣಗಳಿಂದಲೂ ಸಂಪನ್ನವಾದ ಸಮುದ್ರವು ಮತ್ತು ಹಿಮವತ್ ಪರ್ವತವು ರತ್ನನಿಧಿಗಳೆಂದು ಪ್ರಸಿದ್ಧವಾಗಿವೆಯೋ ಅದೇ ರೀತಿಯಲ್ಲಿ ಮಹಾಭಾರತವು ತತ್ವಗಳೆಂಬ ರತ್ನಗಳ ನಿಧಿ ಎಂದು ಹೇಳಲ್ಪಟ್ಟಿದೆ. ನಾವು ನಮ್ಮ ಬದುಕಿನಲ್ಲಿ ದೊಡ್ಡ ಖನಿಜ ಸಂಪತ್ತೆಂದು ಯಾವುದನ್ನು ತಿಳಿದಿದ್ದೇವೆಯೋ ಅಂಥ ವಜ್ರ ವೈಡೂರ್ಯ ರತ್ನ ಮಾಣಿಕ್ಯ ಮೊದಲಾದ ಐಶ್ವರ್ಯಕ್ಕಿಂತಲೂ ಮಿಗಿಲಾದದ್ದು.
ನಮಗೆ ಮಹಾಭಾರತದ ಅಧ್ಯಯನದಿಂದ ತತ್ವಜ್ಞಾನವೆಂಬ ಅಪಾರ ಸಂಪತ್ತು ಸಿಗುತ್ತದೆ. ಅದರಿಂದ ನಮ್ಮ ಸರ್ವ ದುಃಖಗಳೂ ನಾಶ ಹೊಂದುತ್ತವೆ. ಯಾವ ವಿದ್ವಾಂಸನು ಕೃಷ್ಣದ್ವೈಪಾಯನರಿಂದ ರಚಿಸಲ್ಪಟ್ಟಿರುವ ಮಹಾಭಾರತರೂಪವಾದ ಐದನೆಯ ವೇದವನ್ನು ಮತ್ತೊಬ್ಬರಿಗೆ ಹೇಳುವನೋ ಅಂಥ ವಿದ್ವಾಂಸನು ಅರ್ಥವನ್ನು ಎಂದರೆ ಐಶ್ವರ್ಯವನ್ನು ಹೊಂದುತ್ತಾನೆ. ಯಾವನು ಭಾರತದ ಆಖ್ಯಾನವನ್ನು ಏಕಾಗ್ರಚಿತ್ತನಾಗಿ ಪಠಿಸುವನೋ ಅವನು ಪರಮಸಿದ್ಧಿಯನ್ನು ಪಡೆದು ಶ್ರೇಷ್ಠವಾದ ಗತಿಯನ್ನು ಹೊಂದುತ್ತಾನೆ. ಇದರಲ್ಲಿ ನನಗೆ ಸಂಶಯವೇ ಇಲ್ಲ. ಇಲ್ಲಿ ಬಂದಿರುವ ವಿಚಾರವನ್ನು ಸಾಮಾನ್ಯರು ಯಾರೂ ಮಾತನಾಡುತ್ತಿಲ್ಲ. ಮಹಾಭಾರತದ ಮಹಿಮೆ ಹೇಳುವ ಸಂದರ್ಭದಲ್ಲಿ ಋಷಿಗಳು ತಮ್ಮ ತಮ್ಮಲ್ಲಿ ಪರಸ್ಪರ ಸಂಭಾಷಿಸುತ್ತಿರುವುದು. ಇದೇ ಮಾನವಕೋಟಿ ಅರಿಯಬೇಕಾದ ವಿದ್ಯಾಸಂಪತ್ತು. ಯಾವನು ಕೃಷ್ಣದ್ವೈಪಾಯನರ ತುಟಿಗಳಿಂದ ಹೊರಬಿದ್ದಿರುವ ಅಪ್ರಮೇಯವಾದ, ಪುಣ್ಯವಾದ, ಪವಿತ್ರವಾದ, ಪಾಪಹರವಾದ, ಮಂಗಳಕರವಾದ ಮಹಾಭಾರತವನ್ನು ಇತರರಿಂದ ಕೇಳಿ ತಿಳಿಯುವನೋ, ಅಂದರೆ ವಿದ್ವಾಂಸರ ಪ್ರವಚನಗಳನ್ನು ಕೇಳಿ ಹೃದ್ಗತ ಮಾಡಿಕೊಳ್ಳುವನೋ ಅಂಥವನು ಪುಷ್ಕರ ತೀರ್ಥಗಳಲ್ಲಿ ಸ್ನಾನ ಮಾಡಬೇಕಾದ ಅಗತ್ಯವೇನಿದೆ? ನಮ್ಮ ಋಷಿಗಳು ನಮಗೆ ಕೊಟ್ಟಿರುವ ಅದ್ಭುತ ಜ್ಞಾನ ಸಂಪತ್ತನ್ನು ಕಳೆದುಕೊಂಡು ಮೋಹಾಂಧಕಾರದಲ್ಲಿ ಮುಳುಗಿ ತೀರ್ಥಯಾತ್ರೆಗಳನ್ನು ಮಾಡಿ ಪಾಪ ಕಳೆದುಕೊಳ್ಳಲು ಪ್ರಯತ್ನಿಸುತ್ತೇವೆ. ಆದರೆ ಮಹಾಭಾರತದ ಕಥೆಗಳನ್ನು ನಿಷ್ಠೆಯಿಂದ ಕೇಳಿ ಮರ್ಮವರಿತು ಬದುಕಿದರೆ ತೀರ್ಥಯಾತ್ರೆ ಮಾಡಿ ಪಾಪ ಕಳೆದುಕೊಳ್ಳುವ ಪ್ರಮೇಯವೇ ಬರುವುದಿಲ್ಲ. ಸರ್ವ ಪಾಪಹರ ಪುಣ್ಯಕರ ಪವಿತ್ರ ಮಹಾಭಾರತ. ಇಲ್ಲಿ ಪ್ರಸ್ತಾಪಿಸಿರುವ ವಿಷಯ ಹರಟೆ ಹೊಡೆಯುತ್ತಾ ಕಾಲ ವ್ಯರ್ಥ ಮಾಡಿ ಕಳೆಯುವುದಲ್ಲ. ಗಂಭೀರ ವಿಚಾರಧಾರೆ, ಉತ್ತಮ ಫಲಿತಾಂಶ ಸಿಗುವಂಥದ್ದು, ಎಲ್ಲರೂ ಅರಿಯಬೇಕಾದ ವಿದ್ಯಾಸಂಪತ್ತು. ಇಂದಿನ ಜನಾಂಗಕ್ಕೆ ಸೇರಿದ ನಾವು ನಮಗೆ ನಾವೇ ದ್ರೋಹ ಮಾಡಿಕೊಂಡು ಅಜ್ಞಾನಾಂಧಕಾರದಲ್ಲಿ ಮುಳುಗಿ ಅಜ್ಞಾನ ಎಂಬ ಅರಿವು ಇಲ್ಲದೆ ಸ್ವೇಚ್ಛೆಯಿಂದ ಬದುಕಲು ಸಮರ್ಥರಾಗಿದ್ದೇವೆ. ಇದರ ಪರಿಣಾಮವಾಗಿ ಆತ್ಮಚಿಂತನೆ ಇಲ್ಲದೆ ಆತ್ಮದ್ರೋಹಿಗಳಾಗಿ ಬದುಕುತ್ತಿದ್ದೇವೆ. ನಮಗೆ ಈ ಮಾನವ ಲೋಕದಲ್ಲಿ ಹೇಗೆ ಬದುಕಬೇಕು ಎಂಬುದನ್ನು ತಿಳಿಸಿಕೊಡುವ ಮಹಾನ್ ವಿದ್ಯೆಯನ್ನು ನಮ್ಮಿಂದ ನಾವೇ ಹಾಳು ಮಾಡಿಕೊಂಡು ನಮ್ಮ ನಮ್ಮ ಬುದ್ಧಿಗೆ ತೋಚಿದ ರೀತಿಯಲ್ಲಿ ನಿಯಮಗಳನ್ನು ಮಾಡಿಕೊಂಡು ಪಾಪ ಪುಣ್ಯ, ಧರ್ಮ ಅಧರ್ಮ, ಕಾರ್ಯ ಅಕಾರ್ಯ, ಸ್ವರ್ಗ ನರಕ ಎಂಬ ನಮ್ಮ ಪ್ರಾಚೀನ ಭಾಷೆಗಳಿಗೆ ಪ್ರಾಧಾನ್ಯತೆ ಕೊಡದೆ ಹಾಳಾಗಿದ್ದೇವೆ.
ಇನ್ನು ನಾವು ಸರ್ವ ಸ್ವತಂತ್ರರು, ನಾವೇ ಜೀವನವನ್ನು ರೂಪಿಸಿಕೊಳ್ಳುವ ಬಲವಂತರು, ವಿದ್ಯಾವಂತರು ಎಂಬ ದರ್ಪದಿಂದ, ಹೆಮ್ಮೆಯಿಂದ, ಅಹಂಕಾರದಿಂದ ಹೇಳಿಕೊಂಡು ನಾನಾ ರೀತಿಯ ರೋಗಗಳಿಗೆ ತುತ್ತಾಗಿ ಸದಾ ಮಾನಸಿಕ ಅಶಾಂತಿಗೆ ಸಿಕ್ಕಿ ಶತ್ರುತ್ವಗಳನ್ನು ಬೆಳೆಸಿಕೊಂಡು ಪರದ್ರೋಹ ಚಿಂತನೆಯಲ್ಲೇ ಮಗ್ನರಾಗಿ ನ್ಯಾಯ ಅನ್ಯಾಯ ತಾರತಮ್ಯ ಇಲ್ಲದೆ ಧನ ಸಂಪಾದನೆಯಲ್ಲಿ ಮಗ್ನರಾಗಿ ಬದುಕು ಕಟ್ಟಿಕೊಂಡು ಜೀವಿಸುತ್ತಿರುವ ಈ ಆಧುನಿಕ ವಿದ್ಯಾಭ್ಯಾಸ ಜನಾಂಗಕ್ಕೆ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ, ಸಂತೋಷಕರ ಬದುಕು ಎಲ್ಲಿಂದ ಸಿಗಬೇಕು? ಈ ಲೋಕದಲ್ಲಿ ಆನಂದಮಯ ಜೀವನವನ್ನು ರೂಪಿಸಿಕೊಳ್ಳುವ ಸಲುವಾಗಿಯೇ ಮಾನವನಿಗಾಗಿ ವ್ಯಾಸ ಮಹರ್ಷಿಗಳು 18 ಪುರಾಣಗಳನ್ನು ರಚಿಸಿದರು. ಇದರಲ್ಲಿ ಐದನೆಯ ವೇದ ಎಂದು ಕರೆಯಲ್ಪಡುವ ಮಹಾಭಾರತ ಅತ್ಯಂತ ಪವಿತ್ರ, ಸಮಸ್ತ ಜೀವಕೋಟಿಗೆ ಬದುಕಿನ ದಾರಿದೀಪ. ಮಹಾಭಾರತ ಈ ಲೋಕಕ್ಕೆ ಕೊಟ್ಟಿರುವ ಹೆಸರು ಭೌಮನರಕ. ಹಾಗೆಂದರೆ ನರಕದ ಒಂದು ಬ್ರಾಂಚ್. ಇಲ್ಲಿ ಪಡೆಯುವ ಸುಖ ಸಂತೋಷ ಪೂರ್ಣವಲ್ಲ, ಅಶಾಶ್ವತ. ಇಂತಹ ಸುಖಕ್ಕಾಗಿ ಜೀವನವನ್ನು ಸವೆಸುವವರನ್ನು ನೋಡಿ ಋಷಿಗಳು ಮುನಿಗಳು ಅಜ್ಞಾನಿಗಳೆಂದು ಹೆಸರಿಸಿದ್ದಾರೆ. ಶಾಶ್ವತವಾದ ಆನಂದಮಯ ಜೀವನ ನಮ್ಮದಾಗಬೇಕಾದರೆ ಮಹಾಭಾರತವು ನಮಗೆ ಉಪದೇಶಿಸಿರುವ ಮಾರ್ಗದಲ್ಲಿ ಜೀವಿಸಬೇಕು. ಮಾನವನಿಗೆ ಇರುವುದು ಇದು ಒಂದೇ ದಾರಿ. ಎಚ್ಚರ, ಎಚ್ಚರ, ಎಚ್ಚರ.